ನೋಡಿ, ಎಷ್ಟು ದಿನಲಿದ್ದ ನಮಗೆ ಸ್ವಂತ ಮನೆ ಆಗ್ಬೇಕಂಬರ್ ತುಂಬ ಆಸೆ ಇರುತ್ತಲ್ಲ, ಅವರು ಏನೇನು ಮಾಡಿದರೂ ಆಸೆ ತೀರಲ್ವಲ್ಲ. ಅವರು ಈಗ ಈ ಥರ ಒಂದು ಮಡಿಕೆ ತೊಗೊಂಡು ಎಲ್ಲೆನ್ನ ದೊಡ್ಡ ಶ್ರೀಮಂತರಿರ್ತಾರೆ ನೋಡು, ಬಾಳಿ ಬದುಕಿರ್ತಾರೆ, ಮೊದಲಿದ್ದ ತಾತ ಮುತ್ತಾತ ಅಜ್ಜನ ಕಾಲದಿದ್ದ ಸಾವ್ಕಾರ ಇರ್ತಾರೆ ನೋಡು, ಅಂಥವ್ರ ಹೊಲ್ಗೊಳಗೆ ಹೋಗಿ ಒಂದು ಹಿಡ್ಕೆ ಮಣ್ಣು ತಂದು ಒಂದು ಮಡಿಕೆ ಇಟ್ಟು ಅದ್ರ ತುಂಬ ತುಂಬಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ದೀಪ ಹಚ್ಚಿ ಧೂಪ ಹಾಕಿ ನೈವೇದ್ಯ ಮಾಡಿ ಮುಂದೆ ಗಣೇಶಗಿಟ್ಟು, ಗಣೇಶನ ಏನೇ ಮಾಡಲಿ ಫಸ್ಟಿಗೆ ನಾವು ಗಣೇಶನ ಬೇಡ್ಕೋಬೇಕು. ಆಮೇಲೆ ಭೂವರ ಸ್ವಾಮಿಗೆ ಹೋಗಿ ಅಲ್ಲಿಗೆ ಹೋಗಿ ಮಣ್ಣು ತಂದು ಪೂಜೆ ಮಾಡಿಸ್ಕೊಂಬಕ್ಕಾಗಲ್ವಲ್ಲ, ಅದಕ್ಕೆ ಇಂತೆಲ್ಲ ದೊಡ್ಡ ದೊಡ್ಡ ಶ್ರೀಮಂತ್ರ ಹೊಲ್ಗೊಳಗೆ ಹೋಗಿ ಒಂದು ಹಿಡ್ಕೆ ಕೇಳಿ ತೊಗೊಂಬನ್ನಿ. ಆಮೇಲೆ ಅಲ್ಲಿಗೆ ಹೋಗೋಕೆ ಆಗೋದೇ ಇಲ್ಲ, ಕೊಡೋಕ್ಕಾಗೋದೇ ಇಲ್ಲ ಅನ್ನೋರು ಭೂವರ ಸ್ವಾಮಿಗೆ ಹೋಗೋಕ್ಕಾಗಿಲ್ಲ ಅಂಬೋರು ಇಲ್ಲಿ ಯಾರಾದರೂ ಇರ್ತಾರೆ ನೋಡಿರಿ ಶ್ರೀಮಂತರು, ಅವ್ರ ಹೊಲದಲ್ಲಿ ಹೋಗಿ ತೊಗೊಂಬಂದು ತುಂಬಿ ಮತ್ತು ಈ ಥರ ಹೂವು ಇಟ್ಟು ಪೂಜೆ ಮಾಡಿ ಆಮೇಲೆ ಅರಿಶಿಣ ಬಟ್ಟೆಲಿ ಮೇಲೆ ಕಟ್ಟಿ ಮತ್ತು ನಮ್ಮ ಮನ್ಯಾಗ ಆಗ್ನೇಯ ಮೂಲೆಯಲ್ಲಿ ಇಟ್ಬಿಡಬೇಕು. ಆಮೇಲೆ ನೀವು ಸೈಟ್ ತೊಗೊಂಡು ಮನೆ ಕಟ್ತಾ ಇರ್ತೀರಲ್ಲ, ಆವಾಗ ಆ ಮಣ್ಣು ತಗೊಂಡೋಗಿ ನಮ್ಮ ಸೈಟಲ್ಲಿ ಹಾಕಬೇಕು, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಣ್ಣು ತೊಗೊಂಬಂದರೆ ಇವರು ಬಡ್ಡಿ ಎಲ್ಲ ಮಾಡಿ ಮುಂದಾಗಿರ್ತಾರೆ, ಮಂದಿನ ಮೋಸ ಮಾಡಿರ್ತಾರೆ ನೋಡಿ, ಅಂಥವ್ರ ಹೊಲ್ದಾಗೆಲ್ಲ ತರಬೇಡಿ. ಮೊದಲಿದ್ದ ಬಾಳಿ ಬದುಕಿರ್ತಾರೆ ನೋಡಿ, ಅಂಥವ್ರ ಮನೇಲಿ ತೊಗೊಂಬನ್ನಿ. ನೋಡಿ, ಮಾಡಿ ನೋಡಿ, ಮನೆ ಮನೆ ಅಂಬೋರು ರೊಕ್ಕ ಇಟ್ಕೊಂಡ್ರು ಮನೆ ಆಗ್ತಾಯಿಲ್ಲ ಅಂಬೋರು ನೋಡಿ, ಮಾಡಿ ನೋಡಿ. Thank you.